4 ಕೋಟಿ ಕುರ್ದಿಷ್ ಜನರಿಗೆ ಒಂದು ದೇಶವೇ ಇಲ್ಲ. ನಮಸ್ಕಾರ ಸ್ನೇಹಿತರೆ, ನಾವಿಂದು ಮಾತನಾಡುವುದು ಜಗತ್ತಿನ ಅತಿ ದೊಡ್ಡ ರಾಷ್ಟ್ರರಹಿತ ಜನಾಂಗದ ಬಗ್ಗೆ. ಕುರ್ದಿಷ್ ಜನರ ಸ್ಥಿತಿ ಏಕೆ ಹೀಗಾಗಿದೆ, ಅವರ ಭವಿಷ್ಯವೇನು? ಈ ವಿಡಿಯೋದಲ್ಲಿ ಇದನ್ನೆಲ್ಲ ವಿವರಿಸಿದ್ದೇವೆ. ಭಾರತದ ಜನಸಂಖ್ಯೆ 140 ಕೋಟಿ, ಕರ್ನಾಟಕದದ್ದು 7 ಕೋಟಿ ಜನಸಂಖ್ಯೆ. ಆದರೆ ಆಸ್ಟ್ರೇಲಿಯಾದಲ್ಲಿ ಕೇವಲ 2.5 ಕೋಟಿ ಜನಸಂಖ್ಯೆ. ಆದರೂ ಆಸ್ಟ್ರೇಲಿಯಾವನ್ನು ದೇಶ ಎಂದು ಪರಿಗಣಿಸಲಾಗಿದೆ. 4 ಕೋಟಿ ಹೆಚ್ಚು ಜನರಿದ್ದರೂ ಅವರಿಗೆ ಒಂದು ಸ್ವಂತ ದೇಶವೇ ಇಲ್ಲ. ಇದು ಹೇಗೆ ಸಾಧ್ಯ? ಕುರ್ದಿಷ್ ಜನರು ಇರಾಕ್, ತುರ್ಕಿ, ಸಿರಿಯಾ ಮತ್ತು ಇರಾನ್ ದೇಶಗಳಲ್ಲಿ ವಾಸಿಸುತ್ತಿದ್ದಾರೆ. ಅವರಿಗೆ ಆದ ಭಾಷೆ ಮತ್ತು ಇತಿಹಾಸ ಇದ್ದರೂ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅವರಿಗೆ ಮಾನ್ಯತೆ ಸಿಕ್ಕಿಲ್ಲ. ಇದರ ಹಿಂದೆ ಇತಿಹಾಸದ ಕಟು ಸತ್ಯವಿದೆ. 20ನೇ ಶತಮಾನದಲ್ಲಿ ಒಟೋಮನ್ ಸಾಮ್ರಾಜ್ಯ ಕುಸಿದ ನಂತರ ಕುರ್ದಿಷ್ ಪ್ರದೇಶಗಳನ್ನು ವಿವಿಧ ದೇಶಗಳನ್ನಾಗಿ ವಿಂಗಡಿಸಲಾಗಿದೆ. ಅಂದಿನಿಂದಲೂ ಕುರ್ದಿಷ್ ಜನರು ಸ್ವತಂತ್ರಕ್ಕಾಗಿ ಹೋರಾಡುತ್ತಿದ್ದಾರೆ. ಇತ್ತೀಚೆಗೆ ಇರಾಕ್ನಲ್ಲಿ ಕುರ್ದಿಸ್ತಾನ್ ಪ್ರಾಂತ್ಯಕ್ಕೆ ಸ್ವಾಯತ್ತತ್ವ ಸಿಕ್ಕಿದೆ. ಆದರೆ ಪೂರ್ಣ ಸ್ವತಂತ್ರಕ್ಕಾಗಿ ಇನ್ನೂ ಹೋರಾಟ ನಡೆಯುತ್ತಿದೆ. ಐಸಿಸ್ ಅನ್ನು ಸೋಲಿಸಿದ ನಂತರವೂ ಸ್ವತಂತ್ರ ರಾಷ್ಟ್ರವನ್ನು ಪಡೆಯಲಿಲ್ಲ. ಈ ವಿಡಿಯೋ ನೋಡಿದ ನಂತರ ನಿಮಗೆ ಕುರ್ದಿಷ್ ಜನರ ಬಗ್ಗೆ ಏನು ಅಭಿಪ್ರಾಯವಿದೆ ಎಂದು ಕಮೆಂಟ್ ಮೂಲಕ ತಿಳಿಸಿ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.